ಕೊಡೋದಕ್ಕೆ ನಿಮಗೆ ಯೋಗ್ಯತೆ ಇಲ್ಲ, ಅರ್ಹತೆಗಳಿಲ್ಲ. ನೀವು ಇವ್ರಿಗೆ ನ್ಯಾಯ ಕೊಡೋದಿಲ್ಲ. ನಮಗೆ ಗೊತ್ತಿದೆ, ಹೋರಾಟ ಮಾಡದಿದ್ರೆ ನ್ಯಾಯ ಕೊಡೋದಿಲ್ಲ. ಪದೇ ಪದೇ ಈ ತರದ ಅನಾಹುತಗಳು, ಅಕ್ರಮಗಳು, ಮೋಸಗಳು, ವಂಚನೆಗಳು ಆಗ್ತಾನೆ ಬರ್ತಾ ಇದೆ. ನಾವು ಈ ನಿಟ್ಟಿನಲ್ಲಿ ಕಾನೂನಲ್ಲಿ ಏನಿದೆ ಆ ಹೋರಾಟವನ್ನ ಮಾಡ್ತೀವಿ. ಕುಮಾರಸ್ವಾಮಿ ಹತ್ರನೋ, ಸಿದ್ದರಾಮಯ್ಯ ಹತ್ರನೋ, ಜಮೀರ್ ಅಹಮದ್ ಹತ್ರನೋ ಹೋಗಿ ನ್ಯಾಯ ಕೊಡಿ ಅಂತ ಕೇಳೋರು ಮುಟ್ಟಾಳ್ರು, ಮೂರ್ಖರು, ಅವರು ಇನ್ನೂ ಅಮಾಯಕರು. ಕೇಳಬೇಕಾಗಿರೋದು ನಾವು ಇವತ್ತು ನ್ಯಾಯಾಲಯಗಳನ್ನ, ಪೊಲೀಸರನ್ನ, ಕಾನೂನುಗಳನ್ನ. ಈ ಅಯೋಗ್ಯ ರಾಜಕಾರಣಿಗಳನ್ನ ಹೋಗಿ ನ್ಯಾಯ ಕೊಡಿ ಅಂದ್ರೆ ಕೊಡ್ತಾರ? ಇಲ್ಲಿ ತನಕ ಯಾವ ನ್ಯಾಯ ಕೊಟ್ಟಿದ್ದಾರೆ? ಹಾಗಾಗಿ ನಾವು ಈ ಮುಗ್ಧ ಜನರನ್ನು ಸೇರಿಸಿಕೊಂಡು ನಾವು ಹೋರಾಟ ಮಾಡಬೇಕು. ಪದೇ ಪದೇ ಹೇಳ್ತಾ ಬರ್ತೀವಿ, ಒಂದು ವರ್ಷಕ್ಕೆ ಅಂದ್ರೆ ತಿಂಗಳಿಗೆ 1%, ನೀವು 1 ಲಕ್ಷ ಹಾಕಿದ್ರೆ ತಿಂಗಳಿಗೆ 1,000ಕ್ಕಿಂತ ಜಾಸ್ತಿ ಕೊಡ್ತಾನೆ ಅಂತ ಯಾವನಾದ್ರೂ ಹೇಳಿದ್ರೆ ಅವನು ನಂಬರ್ 1 ದೋಖ, ಬ್ಲೇಡ್ ಕಂಪನಿ ಅವನು. ಹಾಗಾಗಿ ತಿಂಗಳಿಗೆ 5%, 1 ಲಕ್ಷ ಕೊಡಿ, ನಿಮ್ಗೆ 3,000 ಕೊಡ್ತೀನಿ, 5,000 ಕೊಡ್ತೀನಿ, 2 ವರ್ಷ ಆದ್ಮೇಲೆ ನೀವು ವಾಪಸ್ ನಿಮ್ ದುಡ್ಡು ತಗೋಬಹುದು, 1 ವರ್ಷ ಆದ್ಮೇಲೆ ನಿಮ್ಗೆ 1 ಲಕ್ಷ ವಾಪಸ್ ತಗೋಬಹುದು ಅಂತೆಲ್ಲ ಹಾಡು ಹಗಲಲ್ಲಿ ಹೇಳ್ತಾ ಬಂದ್ರು ಈ ಕಂಪನಿಗಳು. ಬೀದಿ ಬೀದಿನಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಅಲ್ಲಿ ಓಪನ್ ಮಾಡಿದ್ರು ಆಫೀಸ್ಗಳನ್ನ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಹೋದ್ರು. ಪೊಲೀಸರು, ಇಂಟೆಲಿಜೆನ್ಸ್ ಪೊಲೀಸರು ಕತ್ತೆ ಕಾಯ್ತಾ ಇದ್ರ? ನಾವು ಕೇಳ್ತೀವಿ, ಕತ್ತೆ ಕಾಯ್ತಾ ಇದ್ರು. ಬೆಂಗಳೂರು ನಗರದಲ್ಲಿ ಈ ತರ ಮೋಸ ಮಾಡಿದಾಗ ಮೋಸ ಮಾಡಿದಂತ ಕಂಪನಿಗಳನ್ನ ನೋಡ್ತಾ ಇದ್ರೆ ನನಗೆ ಗೊತ್ತಿರೋ ಅನಿಸ್ತಿರೋದು, ಇಂಟೆಲಿಜೆನ್ಸ್ ಪೊಲೀಸರು ನಿಜಕ್ಕೂ ಕತ್ತೆಗಳನ್ನ ಕಾಯ್ತಾ ಇದ್ರು. ಆ ಕತ್ತೆಗಳು ಯಾರು ಅಂದ್ರೆ ಈ ರಾಜಕಾರಣಿಗಳು, ಈ ಜನಪ್ರತಿನಿಧಿಗಳು, ಅವರನ್ನ ಕಾಯ್ತಾ ಇದ್ರು. ಈ ಜನಪ್ರತಿನಿಧಿಗಳಿಗೆ ಎಲೆಕ್ಷನ್ ಅಲ್ಲಿ ಯಾವ ತರಕ್ಕೆ ಅನುಕೂಲ ಆಗಬೇಕು, ಅವರ ವಿರೋಧಿಗಳು ಯಾರು, ಅವರ ಪರ ಇರೋರು ಯಾರು ಅನ್ನುವಂತ ಕತ್ತೆಗಳನ್ನ ಈ ಪೊಲೀಸರು, ಇಂಟೆಲಿಜೆನ್ಸ್ ಅವರು ಕಾಯ್ತಾ ಇದ್ರು. ಯಾಕೆಂದ್ರೆ ಇಂತಹ ಇಂಟೆಲಿಜೆನ್ಸ್ ಅವರು ಪ್ರಥಮವಾಗಿ ಅವರಿಗೆ ಮಾಹಿತಿ ಗೊತ್ತಾಗ್ತಾ ಇರುತ್ತೆ, ಇಷ್ಟೆಲ್ಲ ಜನ ಹೋಗಿ ಕಂಪನಿ ಹತ್ರ ಹೋಗ್ತಾ ಇದ್ದಾರೆ, ಏನಿರ್ಬೋದು ಈ ಕಂಪನಿಯ ಹಿನ್ನೆಲೆ ಅಂತ. ಅದನ್ನ ತಗೊಂಡು ಅವರು ಸಿಐಡಿಗೆ ಮಾಹಿತಿ ಕೊಡಬೇಕು, ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಡಬೇಕು. ಸಿಐಡಿ ನಲ್ಲಿ ಎಕನಾಮಿಕ್ ಅಫೆನ್ಸಸ್ ವಿಂಗ್ ಇದೆ, ಅದು ತಕ್ಷಣ ಕ್ರಮಕ್ಕೆ ಮುಂದಾಗಬೇಕು. ತನ್ನ ಒಂದಷ್ಟು ಡಿಟೆಕ್ಟಿವ್ ಇವ್ರನ್ನ ಬಿಡಬೇಕು ಅಲ್ಲಿ ತನಿಖೆ ಮಾಡೋದಕ್ಕೆ. ಯಾವುದನ್ನ ಮಾಡಿದೆ, ಏನ್ ಮಾಡ್ತಾ ಇದೆ ಇವತ್ತು ನಮ್ಮ ಪೊಲೀಸ್ ವ್ಯವಸ್ಥೆ ಅಂದ್ರೆ ಕಳ್ಳರನ್ನ, ಖದೀಮರನ್ನ, ಭ್ರಷ್ಟ, ದುಷ್ಟ, ನೀಚ ರಾಜಕಾರಣಿಗಳನ್ನ ರಕ್ಷಣೆ ಮಾಡ್ತಾ ಇದೆ. ಪೊಲೀಸರು ಅದು ಗೊತ್ತು, ಅವರ ಕೆಲಸವನ್ನು ಔಟ್ಸೋರ್ಸ್ ಮಾಡೋದು ಅದನ್ನ ಏನು ನ್ಯಾಯ ನಿಷ್ಠುರತೆನ. ಏನ್ ಹೋರಾಟ ಮಾಡೋದು, ಯಾವ ತರ ಹೋರಾಟ ಮಾಡೋದು, ಏನಿದೆ ಕಾನೂನಲ್ಲಿ ಅವಕಾಶ ಏನಿದೆ? ಇವತ್ತು ಹೋರಾಟ ಅಂದ್ರೆ 20,000 ಜನಕ್ಕೆ ಮೋಸ ಆಗಿದೆ. ಅಲ್ಲಿ ಹೋಗಿ ಪೊಲೀಸರು ನಾಟಕ ಆಡ್ತಾ ಇದ್ದಾರೆ, ಬನ್ನಿ ಒಂದು ಫಾರಂ ಅಲ್ಲಿ ನಿಮ್ಮ ಹೆಸರು ತುಂಬಿಕೊಡಿ ಅಂತ. ಆ 20,000 ಜನ ಬರಬೇಕಾಗಿದ್ದು ಇಲ್ಲಿಗೆ, ಅವ್ರಿಗೆ ಇಲ್ಲಿ ಬಂದಿದ್ರೆ ಇಲ್ಲಿಗೆ ನ್ಯಾಯ ಸಿಗ್ತಾ ಇತ್ತು. ಹಾಗಾಗಿ ಯಾವ ತರ ಹೋರಾಟ ಮಾಡೋದು? ಇಂತಹ ಬ್ರಹ್ಮ ರಾಕ್ಷಸರನ್ನ ಎದುರಾಕೊಂಡು ಹೋರಾಟ ಮಾಡೋಕ್ಕಾಗುತ್ತಾ? ಇವತ್ತು ಅನ್ಯಾಯಕ್ಕೊಳಗಾಗಿರೋ ಜನ ಬರಬೇಕು, ಬರ್ತಾರೆ. ಅವರು ಬಂದ್ರೆ ನಾವು ಹೋರಾಟ ಮಾಡ್ತೀವಿ. ಯಾಕೆಂದ್ರೆ ನಮ್ಮಂತ ಹೋರಾಟಗಾರರು ನಾವು ಹೋರಾಟ ಮಾಡ್ತಾ ಇರ್ತೀವಿ. ಯಾವ ದುಷ್ಟ ಭ್ರಷ್ಟ ಜನದ್ರೋಹಿ ವಿರುದ್ಧ ನಾವು ಹೋರಾಟ ಮಾಡ್ತಿರ್ತೀವೋ ಅದೇ ಜನದ್ರೋಹಿಗೆ ಜನರು ಓಟ ಗೆಲ್ಲಿಸ್ತಾ ಇದ್ರೆ, ಅದೇ ಜನದ್ರೋಹಿ ಹೋಗಿ ಒಳ್ಳೆ ಇಲ್ಲಿ ಪೊಲೀಸರು ಅಧಿಕಾರಿಗಳನ್ನ ದುರುಪಯೋಗ ಮಾಡ್ಕೊಳ್ತಾ ಇದ್ರೆ ಯಾವ ತರ ಹೋರಾಟ? ನೀವು ಮಾಧ್ಯಮದಲ್ಲಿ ಪದೇ ಪದೇ ಇಂತಹ ಅಕ್ರಮಗಳ ಬಗ್ಗೆ ಬಯಲು ತರ್ತಾನೆ ಇದ್ದೀರಾ. ಆದ್ರೆ ನೀವು ಹೇಳ್ತಾ ಇದ್ದೀರಾ ಜನಕ್ಕೆ ಹಣ ತಗೊಂಡು ಓಟ್ ಹಾಕ್ಬೇಡಿ, ಹೆಂಡ ತಗೊಂಡು ಓಟ್ ಹಾಕ್ಬೇಡಿ, ಜಾತಿ ನೋಡ್ಕೊಂಡು ಓಟ್ ಹಾಕ್ಬೇಡಿ ಅಂದ್ರೆ ಜನ ಯಾರು ಓಟ್ ಹಾಕ್ತಾ ಇದ್ದಾರೆ?
ಮೂರ್ಖರಿಗೆ, ದುಷ್ಟರಿಗೆ, ಭ್ರಷ್ಟರಿಗೆ. ಹಾಗಾಗಿ ಇವತ್ತು ಜನ ಬೀದಿಗೆ ಬರಬೇಕು. ಅವರು ಬೀದಿಗೆ ಬಂದ್ರೆ ನಾವು ಹೋರಾಟ ಮಾಡ್ತೀವಿ. ನಾವೇನು ನಾವೆಲ್ಲವನ್ನು ನಾವು ಹೋರಾಟ ಮಾಡೋದಿಲ್ಲ. ಜನ ಅವ್ರಿಗೆ ನ್ಯಾಯ ಬೇಕು ಅಂದ್ರೆ ಬರ್ತಾರೆ, ಆವಾಗ ನಾವು ಹೋರಾಟ ಮಾಡ್ತೀವಿ. ಕಾನೂನು ವ್ಯಾಪ್ತಿಯಲ್ಲಿ ಏನಿದೆಯೋ ಅದನ್ನ ನಾವು ಈಗಾಗಲೇ ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಇಂತಹ ಭ್ರಷ್ಟಾಚಾರದ ವಿರುದ್ಧ, ಅನ್ಯಾಯಗಳ ವಿರುದ್ಧ ಹೋರಾಟ ಮಾಡ್ತಾ ಇದೆ. ನಾವು ಸುಮ್ಮನೆ ಯಾರೋ ಮನೇಲಿ ಕೂತಿರ್ತಾರೆ ಅನ್ಯಾಯಕ್ಕೊಳಗಾಗಿರೋರು, ಅವ್ರಿಗಾಗಿ ನಾವಿಲ್ಲಿ ಬೆವರು ಹರಿಸ್ಕೊಂಡು ಪ್ರತಿಭಟನೆ ಮಾಡಿ ಕೋರ್ಟಲ್ಲಿ ಕೇಸ್ ಹಾಕೊಂಡು ಪೊಲೀಸ್ ಇದೇ ಪೊಲೀಸರು ಭ್ರಷ್ಟರನ್ನ ದುಷ್ಟರ ರಕ್ಷಣೆ ಮಾಡುವಂತ ಇಂಥ ಫ್ರಾಡ್ಗಳನ್ನ ರಕ್ಷಣೆ ಮಾಡೋ ಪೊಲೀಸರು ನಮ್ಮ ಮೇಲೇನೂ ಒಂದು ಕೇಸ್ ಹಾಕ್ತಾರೆ. ನಾವು NBW ಓಡಾಡಬೇಕಾಗುತ್ತೆ. ಯಾವ ಗ್ರಹಚಾರ ಹೇಳಿ ನಮ್ಗೆ ನಿಮ್ಗೆ ಎಲ್ಲ ಇವೆಲ್ಲ? ನೀವು ಬಿಸಿಲಲ್ಲಿ ನಿಂತು ಇಲ್ಲಿ ಇಷ್ಟೆಲ್ಲ ವಿಡಿಯೋ ಮಾಡ್ಕೊಂಡು ಹೋಗಿ ಇಂತಹ ಅಕ್ರಮ ಆಗಿದೆ, ಇಂತಹ ಹೋರಾಟ ಆಗಿದೆ ಅಂತೀರಾ. ಫಲಾನುಭವಿಗಳು, ಸಂತ್ರಸ್ತರು ಎಷ್ಟು ಜನ ಬರಬೇಕು? ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಬರಬೇಕು. ರಾಜಕಾರಣಿಗಳು ಚುನಾವಣಾ ಸಂದರ್ಭಕ್ಕೆ ಬಂದಾಗ ಅವ್ರಿಗೆ ಪೊರಕೆ ತೋರಿಸ್ಬೇಕು. ತೋರಿಸ್ತಿದಾರ? ಅವ್ರು ಕೊಡೋ ಅಂತ ಭಿಕ್ಷೆಗೆ ಕೈಯೊಡ್ತಾ ಇದ್ದಾರೆ, ಜಾತಿ ನೋಡಿ ಕೈಯೊಡ್ತಾ ಇದ್ದಾರೆ. ಹಾಗಾಗಿ ನೀವು ಇಲ್ಲದ ಹೋರಾಟದ ವಿಚಾರಕ್ಕೆ ಜನ ಎಚ್ಚೆತ್ತುಕೊಂಡ್ರೆ ನಾವು ಅವ್ರಿಗೆ ಕಾನೂನಿನ ವ್ಯಾಪ್ತಿಯಲ್ಲಿ ಏನೇನು ಅವಕಾಶಗಳು, ಸಾಧ್ಯತೆಗಳಿದೆಯೋ ಅದನ್ನ ಮಾಡ್ಕೊಡ್ತೀವಿ. ಅವ್ರು ಎಚ್ಚೆತ್ತುಕೊಳ್ಳಿಲ್ಲ ಅಂದ್ರೆ ಇನ್ನು ಇವನ್ನೆಲ್ಲ ಮನ್ಸೂರ್ ಅಲ್ಲದೆ ಇದ್ರೆ ಇನ್ನಾವನ್ಗೋ ಕೊಡ್ತಾರೆ.
ಸರ್, ಮನ್ಸೂರ್ ಅಲಿ ಖಾನ್ ವಂಚನೆಯ ಸುಳಿವು ಒಂದಿಷ್ಟು ಪೊಲೀಸ್ ಅಧಿಕಾರಿಗಳಿಗೆ ಮತ್ತೆ ರಾಜಕೀಯ ನಾಯಕರುಗಳಿಗೆ ಗೊತ್ತಿತ್ತು. ಇಷ್ಟಾದ್ರೂ ಕೂಡ ಎಚ್ಚೆತ್ತುಕೊಳ್ಳಿಲ್ಲ. ಇದೀಗ ಎಲ್ಲ ವಂಚನೆ ಆದ ಬಳಿಕ DCP ನೇತೃತ್ವದಲ್ಲಿ ಒಂದು ಸ್ಪೆಷಲ್ ಟೀಮ್ ಮಾಡಿದ್ದಾರೆ. ಅವ್ರನ್ನ ಬಂಧಿಸ್ತಾರ ಅಥವಾ ಅನ್ಯಾಯಕ್ಕೊಳಗಾದವರಿಗೆ ಸರಿಯಾದ ನ್ಯಾಯ ಸಿಗುತ್ತಾ ಅನ್ನೋ ಭರವಸೆ ಇದೆಯಾ?
ಇವತ್ತಿನ ಸರ್ಕಾರದಲ್ಲಿ, ಇವತ್ತಿನ ವ್ಯವಸ್ಥೆಯಲ್ಲಿ ಈಗಾಗಲೇ ನೀವೇ ಹೇಳಿದ್ರಿ, ಏನು ವಂಚಕ ಮನ್ಸೂರ್ ಅಲಿ ಖಾನ್ ಏನ್ ತಪ್ಪಿಸ್ಕೊಂಡು ಓಡೋಗುವಂತಹದ್ರ ಬಗ್ಗೆ ಬಹಳಷ್ಟು ಈಗಾಗಲೇ ಅಧಿಕಾರಿಗಳಿಗೆ ಮತ್ತು ರಾಜಕಾರಣಿಗಳಿಗೆ ಗೊತ್ತಿತ್ತು ಅಂತ ಆವಾಗಲೇ ಬಿಟ್ರು. ಇವರು ಖಂಡಿತವಾಗಿ ಮನ್ಸೂರ್ ಅಲಿ ಖಾನ್ ಹಿಡ್ಕೊಂಡ್ ಬರೋದಿಲ್ಲ. ಇವತ್ತು ಈ ಪೊಲೀಸ್ ಇಲಾಖೆಗೆ, ಕುಮಾರಸ್ವಾಮಿ ನೇತೃತ್ವದ ಸರ್ಕಾರಕ್ಕೆ ಅವನ ಆಂಬಿಡೆಂಟ್ ನ ಫಾರಿನ್ ಬಗ್ಗೆ ಅವನು ಹಾಕೊಂಡಿರೋ ಆಂಟಿಸಿಪೇಟರಿ ಬೇಲ್ ತೆಗ್ಸೋದಕ್ಕಾಗಿಲ್ಲ. ಅವರ ಯೋಗ್ಯತೆಗೆ, ಕುಮಾರಸ್ವಾಮಿ ಯೋಗ್ಯತೆಗೆ, ಕುಮಾರಸ್ವಾಮಿ ಅವರ ಸರ್ಕಾರದ ಅಧಿಕಾರಿಗಳ ಭ್ರಷ್ಟತೆಗೆ, ಬೆಂಗಳೂರಿನ ಪೊಲೀಸ್ ಕಮಿಷನರ್ಗೆ ಇವತ್ತು ಹೈಕೋರ್ಟ್ ಅಲ್ಲಿರುವಂತಹ ಫರೀದ್ ಒಂದು ಆಂಟಿಸಿಪೇಟರಿ ಬೇಲ್ ನ ವೆಕೇಟ್ ಮಾಡ್ಸೋದಕ್ಕೆ ಹೋಗಿಲ್ಲ. ಇವ್ರು ನ್ಯಾಯ ಕೊಡಿಸ್ತಾರ? ಯಾರು ನ್ಯಾಯ ಕೊಡಿಸೋದಿಲ್ಲ. ಇವರು ಇನ್ನಷ್ಟು ಆ ಫರೀದು, ಅವ್ನು ಇಂಜಾದವನು, ಅಜ್ಮೀರ್ ಆದವನು, ಈ ಮನ್ಸೂರ್ ಖಾನು, ಇವರು ಹಾಕುವಂತ ಅಮೇಥಿಕೆ ಈ ರಾಜಕಾರಣಿಗಳು ನಾಲಿಗೆ ತೋರಿಸಿ ನಾಲಿಗೆಯಲ್ಲಿ ನೆಕ್ಕೊಂಡು ಅವರು ಅವನ ಪರವಾಗಿ ಕೆಲಸ ಮಾಡ್ತಾರೆ ಹೊರತು ಇಲ್ಲಿ ಯಾರು ಕೂತಿದಾರಲ್ಲ ಈ ಅಮಾಯಕರ ಪರವಾಗಿ ಯಾರೂ ನಿಲ್ಲೋದಿಲ್ಲ.
ಸರ್, ವಂಚನೆ ಪ್ರಕರಣಗಳಿಗೆ ದೋಷಿ ಸರ್ಕಾರ, ಕುಮಾರಸ್ವಾಮಿ ನೇತೃತ್ವದ ಸರ್ಕಾರನೇ ಕುಮ್ಮಕ್ಕು ಕೊಡ್ತಾ ಇದೆ ಅಥವಾ ಪ್ರೇರೇಪಿಸ್ತಾ ಇದೆ ಅಂತ
ಇದು ಈ ತರಹದ ವಂಚನೆಗಳು ನಾವು ನೋಡ್ತಾ ಇರೋ ಹಾಗೆ ಆರಂಭವಾಗಿದ್ದು 2015ರಿಂದ ಈಚೆಗೆ. ಆವತ್ತು ಈ ರಾಜ್ಯದಲ್ಲಿ ಆಡಳಿತದಲ್ಲಿದ್ದಿದ್ದು ಸಿದ್ದರಾಮಯ್ಯ ಸರ್ಕಾರ, ಇವತ್ತು ಕುಮಾರಸ್ವಾಮಿ ನೇತೃತ್ವದ ಸರ್ಕಾರ ಇದೆ. ಇವರಿಬ್ರು ಕಾಂಗ್ರೆಸ್ ಮತ್ತು ಜೆಡಿಎಸ್ ನ್ಯಾಯ ಕೊಡೋದಿಲ್ಲ. ಇವತ್ತು ಇಷ್ಟು ಜನಕ್ಕೆ ಅನ್ಯಾಯ ಆಗಿದೆ ಅಲ್ವಾ? ಈ ರಾಜ್ಯದ ವಿರೋಧ ಪಕ್ಷದ ನಾಯಕ 105 MLAಗಳಿರುವಂತಹ ಯಡಿಯೂರಪ್ಪ ಏನಾದ್ರೂ ಹೋರಾಟ ಮಾಡ್ತಿದಾರಾ? ಪ್ರತಿಭಟನೆ ಮಾಡ್ತಿದಾರಾ? ಬಿಜೆಪಿಯವರು ಇವ್ರು ನ್ಯಾಯ ಕೊಡ್ಸೋದಕ್ಕೆ ಬರೋದಿಲ್ಲ. ಈಗಾಗಲೇ ಸಿದ್ದರಾಮಯ್ಯ ಮತ್ತು ಕುಮಾರಸ್ವಾಮಿ ನೇತೃತ್ವದ ಸರ್ಕಾರ, ಅಧಿಕಾರಿಗಳು,ರಾಜಕಾರಣಿಗಳು ಇಂತಹ ಅಕ್ರಮ ಆಗೋದಕ್ಕೆ ಕುಮ್ಮಕ್ಕು ಕೊಡೋದಷ್ಟೇ ಅಲ್ಲ, ಅವರು ಕುಮ್ಮಕ್ಕು ಕೊಟ್ಟಿಲ್ಲ, ಆ ಭ್ರಷ್ಟಾಚಾರದಲ್ಲಿ, ವಂಚನೆಯಲ್ಲಿ ಅವರೂ ಸಹ ಪಾಲುದಾರರು. ಹಾಗಾಗಿ ಅವರು ನ್ಯಾಯ ಕೊಡೋದಿಲ್ಲ. ಮತ್ತೆ ವಿರೋಧ ಪಕ್ಷವಾಗಿರುವಂತಹ ಬಿಜೆಪಿನೂ ಸಹ ಹಲವಾರು ಕಾರಣಗಳಿಗೆ, ಆ ಕಾರಣಗಳು ಏನು ಅಂತ ನಾವು ಹೇಳೋದು ಬೇಕಾಗಿಲ್ಲ. ಯಾಕಂದ್ರೆ ನಾನು ಆ ಕಾರಣಗಳನ್ನ ಹೇಳಿ ನನ್ನ ಗೌರವ, ನನ್ನ ಘನತೆ ಏನಿದೆ ಅದನ್ನ ನಾನು ಕೆಳಗೆ ಇಳಿಸ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಅವರು ಸಹ, ಬಿಜೆಪಿನೂ ಸಹ ಈ ಬಡ ಅಮಾಯಕ ಮುಗ್ಧರ ಪರವಾಗಿ ಒಂದು ಹೋರಾಟವೂ ಮಾಡೋದಿಲ್ಲ, ಧ್ವನಿನೂ ಎತ್ತೋದಿಲ್ಲ.
ಮಾಧ್ಯಮದವ್ರು ಬಿಟ್ಟು ದಯವಿಟ್ಟು ಎಲ್ಲ
ಯಾರು ಬರಲ್ಲ ಕನ್ನಡ?